ಅಪ್ಪು ಅಭಿಮಾನಿಗಳ ಸಂಘದ ವತಿಯಿಂದ ಅರ್ಥಪೂರ್ಣ ಹುಟ್ಟುಹಬ್ಬ ಆಚರಣೆ. ಶಿರಾ ತಾಲೂಕು ಬುಕ್ಕಪಟ್ಟಣ ಹೋಬಳಿಯ ಎಸ್ರಂಗನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಅಪ್ಪು ಅಭಿಮಾನಿಗಳ ಸಂಘದ ವತಿಯಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನಾಚರಣೆಯನ್ನು ಕೇಕ್ ಕತ್ತರಿಸುವ ಮೂಲಕ ಹಾಗೂ ಶಾಲೆಯ ವಿದ್ಯಾರ್ಥಿಗಳಿಗೆ ಶಾಲಾ ಬ್ಯಾಗ್ ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಕಲ್ಪನಾ, ಸಹ ಶಿಕ್ಷಕರಾದ ಆಶಾ, ಮಹರ್ಷಿ ಅರ್ತ್ ಮೂವರ್ಸ್ ಮಾಲೀಕರಾದ ಮಹಂತೇಶ್, ರಾಜು ಕನ್ನಡಿಗ, ಗ್ರಾಮ ಪಂಚಾಯಿತಿ ಸದಸ್ಯರಾದ ತಿಮ್ರಾಜು, ಭಾನುಪ್ರಕಾಶ್, ಎಸ್ಡಿಎಂಸಿ ಅಧ್ಯಕ್ಷ ಗಂಗಣ್ಣ, ಅಪ್ಪು ಯೂತ್ ಬ್ರಿಗೇಡ್ ತಂಡದ ಸದಸ್ಯರು ಅಪ್ಪು ಕುಮಾರ್, ತಿಪ್ಪೇಶ್, ಸಾಮ್ರಾಟ್, ಚರಣ್, ಸಿದ್ರಾಜು, ಫೈರೋಜ್ ಪಾಷಾ, ಅಪ್ಪು ಅಭಿಮಾನಿಗಳ ಸಂಘದ ಸದಸ್ಯರುಗಳು ಸೇರಿದಂತೆ ವಿದ್ಯಾರ್ಥಿಗಳು, ಸುಬಾಬುಲ್ ರಂಗನಹಳ್ಳಿ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಗಳ ಅಪ್ಪು ಅಭಿಮಾನಿಗಳು, ಸಾರ್ವಜನಿಕರು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತು ಏನು ಪುಣ್ಯ ದಿನ ಅಂತ ಅಂದರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಈ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ತಮ್ಮನಾದ ರಾಜು ಕನ್ನಡಿಗ ಅವನು ಒಂದು ಅವ್ರ ಮಾರ್ಗದರ್ಶನದಲ್ಲಿ ಅಪ್ಪು ಬಾಸ್ಗೋಸ್ಕರ ಅವತ್ತು ಬರ್ತಡೇ ಅಂಗವಾಗಿ ರಂಗನಹಳ್ಳಿಯಲ್ಲಿ ಹುಡುಗರಿಗೆಲ್ಲ ಬ್ಯಾಗ್ ವಿತರಣೆ ಮಾಡ್ತಾವನೆ ಮತ್ತು ಕೇಕ್ ಕಟ್ ಮಾಡಿಸಿ ಬಡ ಮಕ್ಕಳಿಗೆಲ್ಲ ಊಟ ಎಲ್ಲ ಹಂಚಿ ಅವ್ರು ಹಾಕ್ಕೊಟ್ಟಿರೋ ಮಾರ್ಗದರ್ಶನದಲ್ಲಿ ನಡೀತಿದ್ದಾನೆ. ಹಾಗೂ ಅವ್ರ ಬೆನ್ನೆಲುಬಾಗಿ ಎಲ್ಲ ಅವರ ಅಣ್ಣ ತಮ್ಮಂದಿರು ಮತ್ತು ಊರು ಮಾಂತೇಶಣ್ಣ, ಕಪ್ಪು ಕುಮಾರಣ್ಣ, ನನ್ನ ಸ್ನೇಹಿತರು ತರುಣ, ಪ್ರವೀಣ ಹಾಗೂ ಅವ್ರ ಹುಡುಗರೆಲ್ಲ ಸೇರಿ ಜೊತೆಗೆ ಬೆನ್ನೆಲುಬಾಗಿ ನಿಂತು ಇವತ್ತಿಂಥ ಒಳ್ಳೆ ಕೆಲಸಕ್ಕೆ ಸಾಥ್ ಕೊಡ್ತಿದ್ದಾರೆ. ಈಗಿನ ಪವರ್ ಆಫ್ ಯೂತ್ ಏನಂತ ಅಪ್ಪು ಬಾಸ್ ಹೇಳಿದಾರೋ ಅದೆಲ್ಲ ಪೂರ್ತಿ ಪವರ್ ಆಫ್ ಯೂತ್ ಏನು ನಡ್ಕೊಂಡು ಹೋಗ್ತಿದೆ ಅದೇ ದಾರಿನಲ್ಲಿ ನಮ್ಮ ರಾಜು ಕನ್ನಡಿಗ ಅವರೆಲ್ಲ ನಡ್ಕೊಂಡು ಹೋಗ್ತಿದ್ದಾರೆ. ಹಾಗೂ ಸ್ಪೆಷಲ್ ಏನು ಅಂತ ಅಂದರೆ ಅವನು ಅಪ್ಪು ಬಾಸ್ಗೋಸ್ಕರ ಒಂದು ರಾಜು ಕನ್ನಡಿಗ ಅಂತ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಈ ಥರ ವ್ಲಾಗ್ಗಳು ಮತ್ತು ಒಳ್ಳೆ ಕೆಲಸಗಳು ಅಪ್ಪು ಬಾಸ್ ಹೆಸರಲ್ಲಿ ಮಾಡ್ಕೊಂಡು ಹೋಗ್ತಿದ್ದಾನೆ. ದಯವಿಟ್ಟು ಎಲ್ಲ ಅವನಿಗೆ ಸಪೋರ್ಟ್ ಮಾಡಬೇಕು. ಮತ್ತು ಈ ಪುಣ್ಯ ದಿನದಲ್ಲಿ ಈ ಮಕ್ಕಳಿಗೆ ಬ್ಯಾಗ್ ವಿತರಣೆ ಮಾಡ್ತಾ ಇದ್ದಾನೆ. ಇದೇ ಥರ ಕೆಲಸಗಳೆಲ್ಲ ಮುಂದಕ್ಕೆ ಚೆನ್ನಾಗಿ ನಡ್ಕೊಂಡು ಹೋಗಲಿ, ಅವನಿಗೆ ಇನ್ನೂ ಒಳ್ಳೇದಾಗಲಿ, ಯಶಸ್ಸು ಸಿಗಲಿ ಅಂದು ನಾನು ಹಾರೈಸಿದ್ದೇನೆ. ಒಳ್ಳೇದಾಗಲಿ ರಾಜು.
ಎಲ್ರಿಗೂ ನಮಸ್ಕಾರ. ಇವತ್ತು ಕರ್ನಾಟಕದ ಯುವರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು, ಮಕ್ಕಳ ಪುಟಾಣಿ ಮಕ್ಕಳ ಪ್ರೀತಿಯ ಅಪ್ಪು ಅವರ 50ನೇ ಪುಣ್ಯಸ್ಮರಣೆ. ಸ್ನೇಹಿತರೆ, ಇವತ್ತು ನಮ್ಮ ಬಾಸು ಇದ್ದಾಗಲೂ ಕೂಡ ಹೇಳ್ತಿದ್ರು ಏನಂದರೆ, ನನ್ನ ಬರ್ತಡೇಗೆ ಇದು ಕಟೌಟ್ಗಳಾಗಲಿ, ಹಾರಗಳಾಗಲಿ, ಹಾಲಿನ ಅಭಿಷೇಕಗಳಾಗಲಿ ಯಾವುದೂ ಕೂಡ ಮಾಡಬೇಡಿ, ಜನಗಳಿಗೆ, ಅಸಹಾಯಕರಿಗೆ ಸಹಾಯ ಮಾಡುವಂಥ ಒಂದು ಸೇವೆಗಳನ್ನ ಮಾಡಿರಿ, ಅದೇ ದುಡ್ಡಲ್ಲಿ ಹಣವನ್ನು ವ್ಯಯ ಮಾಡಬೇಡ್ರಿ ಅಂತ ಹೇಳಿದರು. ಅದೇ ರೀತಿ ನಮ್ಮ ಸ್ನೇಹಿತರಾದ ಸಿದ್ದು ಮತ್ತು ಮಹರ್ಷಿ ಅರ್ತ್ ಮೂವರ್ಸ್ ಅವ್ರ ಕಡೆಯಿಂದ ಇವತ್ತು ಸುಬಾಬುಲ್ ರಂಗನಹಳ್ಳಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಒಂದು ಬ್ಯಾಗ್ ವಿತರಣೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ನಾವು ಅರ್ಥವಿಲ್ಲದ ಅನೇಕ ಕಾರ್ಯಕ್ರಮಗಳಿಗೆ ಹೋಗ್ತಿರ್ತೀವಿ, ಇದು ಬಹಳಷ್ಟು ಅರ್ಥ ಕೊಡುವಂಥ ಕಾರ್ಯಕ್ರಮ. ಹಾಗಾಗಿ ಸಿದ್ದು ನಮಗೆ ಬೆಳಿಗ್ಗೆ ಹೇಳ್ದ, ಅದೇ ರೀತಿ ನಾವು ಯಾವುದೇ ಕೂಡ ಹಿಂದೆ ಮುಂದೆ ನೋಡದೆ ಕೂಡ ಇಲ್ಲಿ ಬಂದ್ವಿ ಕಾರ್ಯಕ್ರಮಕ್ಕೆ. ಬಹಳಷ್ಟು ಖುಷಿ ಆಗುತ್ತೆ ಇಂಥ ಕಾರ್ಯಕ್ರಮಗಳು. ಅಂದರೆ ಸೇವೆ ಅಂದರೆ ದೊಡ್ಡ ಮಟ್ಟದಲ್ಲೇ ನಡಿಬೇಕು ಅಂತೇನಿಲ್ಲ, ಈ ಥರದ ಒಂದು ಚಿಕ್ಕ ಚಿಕ್ಕ ಮಟ್ಟದಲ್ಲೂ ಕೂಡ ಸೇವೆಯನ್ನು ಮಾಡ್ಕೊತ ಹೋಗಬೇಕು. ಇದು ಅವರಿಗೆ ಮತ್ತಷ್ಟು ಒಂದು ಶಕ್ತಿಯನ್ನು ಕೊಡಲಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಥರ ಸಮಾಜ ಸೇವೆಗಳು ಮತ್ತಷ್ಟು ಹೆಚ್ಚಿನದಾಗಲಿ ಮಾಡೋಕ್ಕೆ ಅದು ಭಗವಂತ ಒಂದು ಪ್ರೋತ್ಸಾಹ ಕೊಡಲಿ, ಶಕ್ತಿ ಕೊಡಲಿ ಅಂತೇಳಿ ಈ ಮೂಲಕ ನಾನು ಅವರಿಗೆ ಪ್ರಾರ್ಥನೆಯನ್ನು ಮಾಡ್ಕೊತಾ ಇದ್ದೀನಿ.
ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬ ಆಚರಣೆಯನ್ನು ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ಬಳಗದಿಂದ ನಮ್ಮ ಶಾಲೆಗೆ ಉಚಿತವಾಗಿ ಬ್ಯಾಗ್ ಮತ್ತು ಬ್ಯಾಗ್ಗಳನ್ನು ವಿತರಣೆ ಮಾಡೋದ್ರ ಮುಖಾಂತರ ಮಕ್ಕಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ಇನ್ನು ಮುಂದೆ ಹೆಚ್ಚಿನ ಪ್ರೋತ್ಸಾಹವನ್ನು ನಮ್ಮ ಬಡ ಮಕ್ಕಳಿಗೆ ನೀಡಲಿ ಅಂತ ಹೇಳ್ತಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.